Dravyasangraha ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಟಾಣ ಜದಾಣ ದಮ್ಮೋ ಪುಗ್ಗಲ ಜೀವನ ಟಾಣ ಸೈಯಾರಿ ಛಾಯಾ ಜಹ ಪಯ್ಯಾಣಂ ಗಚ್ಚಂತಾನೇವ ಸೋಧರಿಯೇ. ಹೇಗೆ ನೆರಳು ಸ್ವಯಂ ನಿಲುಗಡೆಯನ್ನು ಬಯಸುವ ಪ್ರಯಾಣಿಕರು ನಿಲುಗಡೆ ಸಹಾಯಕರವಾಗುವುದು. ಇಲ್ಲಿ ಏನು ಹೇಳ್ತಾರಂದ್ರೆ, ಯಾವಾಗಲೂ ಕೂಡ ಅಧರ್ಮ ದ್ರವ್ಯ ಪುದ್ಗಲ ಜೀವಿಗಳಿಗೆ ನಿಲ್ಲಲಿಕ್ಕೆ ಸಹಾಯಕ ಮಾಡ್ತದೆ. ಈಗ ಒಂದು ಗಿಡ ಇರ್ತದೆ, ಒಂದು ಬಸ್ ಸ್ಟ್ಯಾಂಡ್ ಇರ್ತದೆ, ಒಂದು ಏನಾರ ವ್ಯವಸ್ಥೆ ಮಾಡಿರ್ತಾರೆ, ಅಲ್ಲಿ ಹೋಗಿ ಜೀವಿಗಳು ನಿಲ್ಲಬಹುದು. ಅದಿಲ್ಲ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಅದಕ್ಕೆ ಏನಾಗ್ತೈತಿ, ಅಧರ್ಮ ದ್ರವ್ಯ ನೆರಳು ಇದ್ದಾಗ ಮಾತ್ರ ಪ್ರಯಾಣಿಕರು ಹೋಗ್ತಾ ಇರ್ತಾರೆ. ಅದೇ ರೀತಿಯಾಗಿ ನಾವು ಉದಾಸೀನ ನಿಮಿತ್ತವಾಗಿದೆ. ಜ ಅಂದರೆ ಹೇಗೆ, ಛಾಯ ಅಂದರೆ ನೆರಳು, ಠಾಣ ಜುದಾಣ ಅಂದ್ರೆ ನಿಲ್ಲೋದು, ನಿಂತ್ಕೊಳ್ಳೋದು, ಅಲ್ಲೇ ಕುಂದ್ರೋದು, ಕುಂತು ಧ್ಯಾನನೂ ಮಾಡ್ಬೋದು, ಅಲ್ಲೇ ಕೂಡ ಮಲ್ಕೊಳ್ಬೋದು, ಅಲ್ಲೇ ವಿಶ್ರಾಂತಿ ತೊಗೊಳ್ಬೋದು, ಅಲ್ಲೇ ಪ್ರಯಾಣಿಕರು ಯಾವ ಥರ ಹೋಗ್ತಾರೋ ಆ ಥರ ಹೋಗಿ ಅಲ್ಲಿ ಠಾಣ ಸಯ್ಯಾರಿ ನಿಲುಗಡೆ ಸಹಕಾರಿಯಾಗೋದು. ಅದೇ ರೀತಿ ಅಂದ್ರೆ ಪುದ್ಗಲ ಮತ್ತು ಜೀವ ಇವೆರಡಕ್ಕೂ ಕೂಡ ಅಧರ್ಮ ದ್ರವ್ಯ ಉಪಕಾರ ಮಾಡ್ತೈತಿ. ಚಲಿಸುವುದು ಗಚ್ಚಂತ ಚಲಿಸುವ ಪುದ್ಗಲ ಜೀವಗಳನ್ನು ನೇವ ಧರದಿ ಬಲವಂತರಾಗಿ ನಿಲ್ಲಿಸುವುದು. ಅಧರ್ಮ ದ್ರವ್ಯ ಜೀವ ಮತ್ತು ಪುದ್ಗಲಗಳ ನಿಲುಗಡೆಗೆ ಉದಾಸೀನ ನಿಮಿತ್ತವಾಗಿ ಅಲ್ಲಿ ತಿಳಿಸ್ತಾರೆ. ಧರ್ಮ ಅಧರ್ಮ ಇವೆರಡೂ ದ್ರವ್ಯಗಳಲ್ಲಿ ಕೂಡ ಅಲ್ಲಿ ಇರ್ತದೆ ಅಂತ ತಿಳಿಸ್ತಾರೆ.